ಸರ್ ನಮಸ್ತೆ, ನಾನು ಯೂಟ್ಯೂಬರು, Kshiprakranti Media ಚಾನಲ್ನಿಂದ ಬಂದಿದ್ದೀನಿ. 23, 24, 25 ಒಂದು ಸ್ಟ್ರೈಕ್ ಇದೆ ಅಂತ, ಯಾವ ರೀತಿ ಅಂತಂದರೆ GST ವಿರುದ್ಧವಾಗಿ ಇವತ್ತು ಆಂದೋಲನ ಮಾಡ್ತಾ ಇದ್ದೀವಿ ಅಂತ, ಅದ್ರ ಬಗ್ಗೆ ಯಾವ್ಯಾವ ರೀತಿ ನಿಮ್ಮ ಒಂದು ಪ್ರತಿಭಟನಾ ಕಾರ್ಯಕ್ರಮ ಇರುತ್ತೆ, ಹಾಗೆ ಅದರ ಪೂರ್ವ ಸಿದ್ಧತೆಗಳು, ಹಾಗೆ ಇದಕ್ಕೆ ಎಲ್ಲ ಏನು ಮರ್ಚೆಂಟ್ಸ್ ಇದ್ದಾರೆ ಅಂದರೆ ಬೇಕ್ರಿ ಆಗಿರ್ಬೋದು, ಗಾರ್ಡನಿಂಗ್ ಆಗಿರ್ಬೋದು, ಟೀ ಅಂಗಡಿ ಆಗಿರ್ಬೋದು, ಚಿಲ್ಲರೆ ಅಂಗಡಿ ಆಗಿರ್ಬೋದು, ಇದು ಇನ್ನಿತರ ಇವೆಲ್ಲವೂ ಸೇರಿದ್ರೆ ನಿಮ್ಮ ಒಂದು ಕಾರ್ಮಿಕ ಪರಿಷತ್ತಿಗೆ ಒಳಪಡುವಂಥದ್ದು ಇವೆಲ್ಲ.
ಇಲ್ಲ, ಬ್ರೆಡ್ ಬನ್ನಿಗೆ ಎರಡಕ್ಕೂ ಇಲ್ಲ, ಎರಡು ಒಂದೇ ಹೌದು ಹೌದು ಹೌದು. ಇಲ್ಲ ಸರ್, ಹಾಲಿಗಿಲ್ಲ, ಮೊಸರಿಗಿಲ್ಲ, ಮತ್ತೆ ಹಾಲು ಉತ್ಪನ್ನಗಳಿಗಿದೆ. ಹಾಲು ಉತ್ಪನ್ನಗಳಲ್ಲಿ ಈಗ ಜ್ಯೂಸ್ ಬ್ರೆಡ್ ಚೆನ್ನಾಗಿದೆ. ಬಹಳ ಸಂಕಷ್ಟಕ್ಕೆ ಅದು ಈಗ ಏನ್ ಮಾಡ್ತಾ ಇದ್ದಾರೆ ಇಲ್ಲ
ಹಾಗೆ ಇವರೆಲ್ಲ ಯಾವ ರೀತಿ ನಿಮಗೆ ಸ್ಪಂದಿಸ್ತಾರೆ ಅನ್ನೋದ್ರ ಬಗ್ಗೆ ಸ್ವಲ್ಪ ಒಂದಷ್ಟು ವಿವರಗಳನ್ನ ಕೊಡಿ ಸರ್ ದಯವಿಟ್ಟು.
ಸರ್, ಅವರು ಒಂದು ವರ್ಷದ ಕಟ್ಟಿ, ಅದು ಒಂದು ವರ್ಷದ ಒನ್ ಪಾಯಿಂಟ್ ಕಟ್ಟಿಗೆ ಒಂದು ಕಟ್ಟಿ ಅಂತ ಹೇಳ್ತಾ ಇದ್ದಾರೆ.
ಸರ್ ಖಂಡಿತ ಸರ್, ಇಲ್ಲಿ ಏನಾಗಿದೆ ಅಂದ್ರೆ ಈ ವಾಣಿಜ್ಯ ತೆರಿಗೆ ಇಲಾಖೆ ಏನಿದೆ ಇವ್ರದ್ದೊಂಥರ ತೊಗಲಕ್ ದರ್ಬಾರ್ ಅಂತ ಹೇಳ್ಬೋದು.
ಅವ್ರು ಏನ್ ಮಾಡ್ತಾ ಇದಾರೆ ಗೊತ್ತಾ ಮೇಡಮ್ ಅವರೇ, ಇವ್ರನ್ನ ಹೆಂಗಾರು ಮಾಡಿ ಮಾಹಿತಿ ಪಡೆದು ಮಾಹಿತಿಗೆ ಅಂಗಡಿಗಳಿಗೆ ನುಗ್ಗಿ ಆಮೇಲೆ ಅದರಿಂದ ಒಂದು ದಿನದ ವ್ಯಾಪಾರದ ಮೇಲೆ ಅದನ್ನೆಲ್ಲ ಹಾಕ್ಬೇಕಂತ ಪ್ಲಾನ್ ಮಾಡಿದ್ದಾರೆ.
ಯಾಕಂದ್ರೆ ಈಗ ನೋಡಿ, ನೀವೀಗ ಒಬ್ಬ ಒಂದು ಮೀಡಿಯಾದಿಂದ ಬಂದಿದ್ದೀರ, ನೀವು ಈ ಮೀಡಿಯಾದಲ್ಲಿ ಬರ್ಬೇಕಂದ್ರೆ ನಿಮಗೆ ಒಂದು ಟ್ರೈನಿಂಗ್ ತಗೊಂಡಿರ್ತೀರ, ಅದಕ್ಕೆಲ್ಲ ತಯಾರಿ
ಖಂಡಿತ.
ಅದೇನಾಗುತ್ತೆ, ಅದು ನಮ್ಗೆ ಮಾರಕ ಆಗ್ತದೆ,
ಮಾಡ್ಕೊಂಡಿರ್ತೀರ, ವರ್ಷಗಳಿಂದ ನೀವೊಂದು ಟ್ರೈನಿಂಗ್ ತಗೊಂಡು ಅದನ್ನ ತಯಾರಿ ಮಾಡ್ಕೊಂಡು ಬರ್ತೀರ.
ಅದು ಮಾರಕ ಆಗ್ತದೆ. ಯಾಕಂದ್ರೆ ಅದನ್ನ ಇಂತಿಷ್ಟು ಅಂತ ಹೇಳ್ಬಿಟ್ಟು ಇನ್ನೊಂದು ಯಾವ್ದೋ
ಏಕ್ದಮ್ ನೀವು ಬಂದು ಯಾರನ್ನೋ ಒಬ್ಬರನ್ನ ಇಂಟರ್ವ್ಯೂ ಮಾಡೋಕ್ಕಾಗಲ್ಲ.
ಹೌದು
ವ್ಯಾಪಾರ ಆಯ್ತಂತಂದ್ರೆ ಇನ್ನೇನೋ ಅದೇ ಹಾಕಿದಂತ ಟೈಮ್ ಇಲ್ಲಲ್ಲ.
ಅವರು ಕೂಡ ಅಧಿಕಾರಿ ಇವತ್ತೇನು ನಮಗೆ ನೋಟಿಸ್ ಕಳಿಸಿದ್ದಾರೆ, ನಮ್ಮ ಎಲ್ಲ ಏನು ನಮ್ಮ ಸಣ್ಣ ಪುಟ್ಟ ವ್ಯಾಪಾರಿಗಳ ಬಂಧುಗಳಿಗೆ ಏನು ನೋಟಿಸ್ ಕಳಿಸಿದ್ದಾರೆ, ಆ ವ್ಯಕ್ತಿಗೂ ಕೂಡ ಸರ್ಕಾರ ಒಂದು ಟ್ರೈನಿಂಗ್ ಅಂತ ಕೊಟ್ಟಿರುತ್ತೆ.
ಹಾಗಾಗಿ ನಮಗೆ ಅವರು ವಶಗೊಳಿಸೋದು ಒಂದೇ ನಮ್ಗೆ ದಾರಿ. ಮಾಡಿದ್ದಾರೆ ಮಾಡಿದ್ದಾರೆ ಮಾಡಿದ್ದಾರೆ.
ಹೌದು
ಈಗ ಅವ್ರೀಗ ಬರ್ತಾ ಇದ್ದಾರೆ.
ವರ್ಷಗಳಿಂದ ಅವರಿಗೆ ಒಂದು ಟ್ರೈನಿಂಗ್ ಕೊಟ್ಟು ಅವರಿಗೆಲ್ಲ ಪ್ರಿಪೇರ್ ಮಾಡಿ ಕೊಟ್ಟಿರುತ್ತೆ.
ಈಗ ಅವರು ಅದಕ್ಕೆ ಈಗ ಫೋನು ಮಾತುಕತೆ ಎಲ್ಲ ನಡೀತಾ ಇದೆ.
ಇಂಥ ಒಬ್ಬ ಅಧಿಕಾರಿ ಒಂದು ನೋಟಿಸ್ ಕೊಡುವಾಗ, ಒಂದು ತೀರ್ಮಾನ ತಗೊಳ್ಳುವಾಗ ಯಾವ ರೀತಿ ತಗೋಬೇಕು ಅವರು?
ನಾನಂದ್ರೆ ವಿರೋಧ ಪಕ್ಷದ ಜೊತೆ ಹೋರಾಟ ಬೇಡ, ನಾನು ಈ ನೊಂದವ್ರ ಜೊತೆನೆ
ಏಕಾಏಕಿ ಹೇಗೆ ನೋಟಿಸ್ ಕೊಡ್ತಾರೆ? ಈಗ ಅವ್ರಿಗೆ ಯಾವ ರೀತಿ ಒಂದು ಅವರ ಕೆಲಸದಲ್ಲಿ ಟ್ರೈನಿಂಗ್ ಅನ್ನು ತಗೊಂಡು ಬಂದ್ರು, ಅದೇ ರೀತಿ ನಮ್ಮ ಜನಸಾಮಾನ್ಯರಿಗೆ, ಸಣ್ಣ ಪುಟ್ಟ ವ್ಯಾಪಾರಿಗಳಿಗೆ ಒಂದು ನೋಟಿಸ್ ಕೊಡುವಾಗ ಅವರು ಕೂಡ ಅವರನ್ನು ತಯಾರು ಮಾಡ್ಬೇಕು, ಅವ್ರನ್ನ ಪ್ರಿಪೇರ್ ಮಾಡ್ಬೇಕಾಗುತ್ತೆ.
ಅದೇ ಅಂತ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಅದು ಬಿಜೆಪಿ ಬಂತಂದ್ರೆ ಅದನ್ನ ಅವ್ರವ್ರು ಕೆತ್ತರಿಸ್ಕೊಳಕ್ ಶುರು ಮಾಡ್ತಾರೆ.
ಅವರಿಗೆ ಒಂದು ಕನಿಷ್ಠವಾಗಿ ಏನಾಗ್ತಾ ಇದೆ, ಏನು ನಿಮ್ಮ ಟ್ರಾನ್ಸಾಕ್ಷನ್ ಇಷ್ಟಾಗ್ತಾ ಇದೆ ಅದೇ ವರ್ಷದಲ್ಲಿ.
ಹೌದಾ? ಒಂಚೂರು ತಗೊಳಕ್ ಹೇಳಿ, ಯಾಕಂದ್ರೆ ಬಹಳ ಕಷ್ಟದಲ್ಲಿದ್ದಾರೆ ಅಂತ ಹೇಳ್ಬಿಡಿ.
ಈಗ 2021ರಿಂದ
ಓಕೆ ಓಕೆ
ಎಷ್ಟು ನಂಬರ್ ಹಾಕ್ಬೇಕು?
2024ರವರೆಗೆ ಒಂದೇ 25ರವರೆಗೂ ಒಂದೇ ಸಲ ಏಕಾಏಕಿ ಕೊಟ್ಟಿದ್ದಾರೆ.
ಹೌದು
ಇವರು 2021ರಲ್ಲಿ ಅವರಿಗೆ ಒಂದು 3 ತಿಂಗಳು ಅಥವಾ ಒಂದು ವರ್ಷ ಆದಾಗ್ಲೇ ಆಯ್ತು ಬಿಡಿ, ಒಂದು ವರ್ಷನೇ ತಗೊಳ್ಳೋಣ, ಒಂದು ವರ್ಷ ಆದಾಗ ಅವರಿಗೆ ಇನ್ಫಾರ್ಮ್ ಮಾಡಬೇಕಾಗಿತ್ತು, ನಿಮ್ಮದು ನಿಮ್ಮ ಲಿಮಿಟು ಈ ಥರ ಇದೆ, ನಿಮ್ದು ಇಷ್ಟಿದೆ, ನಿಮ್ಮ ಟ್ರಾನ್ಸಾಕ್ಷನ್ ಲಿಮಿಟ್ ನಿಮ್ದು ಇಷ್ಟು ಮೀರ್ತಾ ಇದೆ, ಇದಕ್ಕೆ ನೀವು ಟ್ಯಾಕ್ಸ್ ಕಟ್ಟಬೇಕಾಗುತ್ತೆ, ನೀವು GST ಮಾಡಿಸ್ಕೋಬೇಕಾಗುತ್ತೆ. ಇದು ಏನನ್ನೂ ಕೊಡ್ದೇನೆ ಇವರು ಏಕಾಏಕಿಯಾಗಿ ಸುಮ್ಮನೆ ಇದ್ಬಿಟ್ಟು, ಅಂದ್ರೆ ಈಗ ಒಂದು ಮೀನಿದೆ 2021ರಲ್ಲಿ ಅವರಿಗೆ ಕೆರೆನಲ್ಲಿ ಒಂದು ಮೀನು,
ಇದರಿಂದ ಅದಕ್ಕೆ ಪರಿಹಾರ ಕೊಡೋಣ, ಅದು ಆಗ್ತಿದೆ ನೋಡೋಣ.
ಹೌದು
ಅದು ಬೆಳೀಲಿ ಬೆಳೀಲಿ ಮರಿ ಹಾಕಿ ಮರಿ ಹಾಕಿ ದೊಡ್ಡದಾಗ್ಲಿ ಅಂತ ಬಿಟ್ಟು ಸುಮ್ಮನೆ ಇದ್ಬಿಟ್ಟು
ಅವ್ರ ನಷ್ಟ ಅವಶ್ಯಕತೆ
ಹೌದು
ರೌಡಿಗಳು ಇಂಟರ್ನ್ಯಾಷನಲ್ ಹೋಟ್ಲಿಗೂ ಬರ್ತಾರೆ.
25ರಲ್ಲಿ ಒಂದು ರಾಶಿ ಮೀನಾದಾಗ ಇವರು ಬಂದ್ಬಿಟ್ಟು ಏಕಾಏಕಿಯಾಗಿ ಒಂದು ಸಣ್ಣ ಪುಟ್ಟ ಅಂಗಡಿಯರಿಗೆ ರಾತ್ರಿ ಬೆಳಗ್ಗೆ ಇವರು ಬೆಳಗ್ಗೆ ಎದ್ದು ನೋಡಿದ್ರೆ ಇವರ ಮನೆ ಬಾಗಿಲಲ್ಲಿ ಪೋಸ್ಟ್ ಆಫೀಸ್ ಇದ್ರಲ್ಲೋ ಅಥವಾ ವಾಟ್ಸಪ್ಪಲ್ಲೋ ಇವರಿಗೆ 30 ಲಕ್ಷ ಕಟ್ಟಿ, 50 ಲಕ್ಷ ಕಟ್ಟಿ, 1 ಕೋಟಿ 10 ಲಕ್ಷ ಕಟ್ಟಿ, ಇದಕ್ಕೇನು ಅರ್ಥ ಇದೆಯಾ ಸರ್?
ಅವ್ರನ್ನ 12 ಗಂಟೆ 3 ಗಂಟೆ ರಾತ್ರಿ ತನಕ ಬಿಡ್ತೀರಿ. ಇವರು ಪುಡಿ ರೌಡಿಗಳ ಕಿತ್ತೋದವು ಇವ ಸಣ್ಣವು ಹೊಡೆದ್ರೆ
ಇದು ಯಾವ ರೀತಿನಲ್ಲಿ ಕ್ಯಾಲ್ಕುಲೇಷನ್ ಮಾಡ್ತಾ ಇದ್ದಾರೆ ಅವರು? ಇವ್ರು ಏನು ವ್ಯಾಪಾರ ಮಾಡ್ತಾ ಇದ್ದಾರೆ ಗೊತ್ತಿಲ್ಲ ಅವರಿಗೆ, ಆಯ್ತಾ?
ಹೌದು
ಇವ್ರದ್ದು ವ್ಯವಹಾರ ಏನು, ಅದರಲ್ಲಿ ಟ್ಯಾಕ್ಸಿಗೆ ಯಾವ್ಯಾವ ಐಟಮ್ಗಳು ಬರ್ತಾ ಇದೆ, ಇವ್ರು ವ್ಯಾಪಾರ ಮಾಡೋಂಥ ಐಟಮಲ್ಲಿ ಯಾವ್ದು ಬರ್ತಾ ಇದೆ. ಯಾಕಂದ್ರೆ ಇವತ್ತು ಸಾಕಷ್ಟು ಅವ್ರು ಮಾರಂಥ ವಸ್ತುಗಳಿಗೆ ಟ್ಯಾಕ್ಸ್ ಇಲ್ಲ, ಟ್ಯಾಕ್ಸ್ ಫ್ರೀ ಇದೆ.
ಹೌದು,
ಅದನ್ನ ಯಾವುದನ್ನು ನೋಡ್ದೇನೆ ಇವರು ಏಕಾಏಕಿಯಾಗಿ ಇವತ್ತು ಅವರಿಗೆ ನೋಟಿಸನ್ನು ಕಳಿಸ್ಬಿಟ್ಟು ಅವರ ಮನೆಯಲ್ಲಿ ಕೆಲವು ಎಷ್ಟೋ ಜನರ ಮನೆಯಲ್ಲಿ ನಿಜವಾಗ್ಲೂ ಅವರ ವಯಸ್ಸಾಗಿರೋ ತಂದೆ ತಾಯಿಗಳು, ಅವರ ಹೆಂಡತಿ, ಅವರೆಲ್ಲ ಹುಷಾರಿಲ್ಲದಂಗೆ ಆಗಿದ್ದಾರೆ ಇವತ್ತು.
ಖಂಡಿತ ಸರ್.
ಇಂಥ ಒಂದು ಶಾಕಿಂಗ್ ನೋಡಿ ಜೀವನದಲ್ಲಿ ನೋಡಿಲ್ಲ ಸರ್ ಅವರು. ಅವ್ರಿಗೆ ಗೊತ್ತೇ ಇಲ್ಲ ನಾವು ಇದು ಟ್ಯಾಕ್ಸ್ ಕಟ್ಟಬೇಕಾಗುತ್ತೆ ಏನಂತ. ಯಾಕಂದ್ರೆ ಅವರ ತಲತಲಾಂತರದಿಂದ ಯಾರೂ ಟ್ಯಾಕ್ಸ್ ಕಟ್ಟಿಲ್ಲ, ಗೊತ್ತಿಲ್ಲ, ಆಯ್ತಾ?
ಹೌದು
ಏಕಾಏಕಿಯಾಗಿ ಇವರು ನೋಟಿಸ್ ಕೊಟ್ಟಾಗ ಅವರ ಮನೇಲಿ ಎಷ್ಟೋ ಜನ ಆರೋಗ್ಯಗಳು ಹಾಳಾಗಿದೆ.
ಹೌದು
ಇವತ್ತು ದಿನನಿತ್ಯ ನಾವು ನೋಡ್ತಾ ಇದ್ದೀವಿ, ವಯಸ್ಸಿನ ಹುಡುಗರು ಕೂಡ, ಚಿಕ್ಕ ಪುಟ್ಟ ಹುಡುಗರು ಕೂಡ ಹಾರ್ಟ್ ಅಟ್ಯಾಕ್ ಆಗಿ ಸಾಯ್ತಾ ಇದ್ದಾರೆ.
ಹೌದು.
ಅಂಥದ್ರಲ್ಲಿ ಇವ್ರು ಏಕಾಏಕಿ ಕೊಟ್ಟಾಗ ಏನಾಗ್ಬೇಕು? ಅಕಸ್ಮಾತ್ ಒಂದು 10 ಜನ ಜೀವನೇ ಹೋಯ್ತು, ಇವರು ತಂದ್ಕೊಡ್ತಾ ಇದ್ದಾರೆ. ಯಾವ ರೀತಿನಲ್ಲಿ ಇವರು ಕೊಡ್ತಾ ಇದ್ದಾರೆ? ಅದಕ್ಕೋಸ್ಕರ ಇವತ್ತು ನಾವೇನು ಒಂದು ಕರ್ನಾಟಕ ರಾಜ್ಯ ಕಾರ್ಮಿಕ ಪರಿಷತ್ತು ನಮ್ಮ ರವಿಶೆಟ್ಟಿ ಬೈಂದೂರವರ ಒಂದು ನೇತೃತ್ವದಲ್ಲಿ ಇದನ್ನ ಎಲ್ಲರೂ ಈಗ ನಾವು ಒಂದು ಅನೌನ್ಸ್ಮೆಂಟ್ ಮಾಡಿದ್ವಿ, ಯಾರೇ ಆಗಲಿ ಇವ್ರಿಗೆ ಯಾರಿಗೆ ನೋಟಿಸ್ ಬಂದಿದೆ, ಯಾರಿಗೆ ಸಮಸ್ಯೆ ಆಗಿದೆ ಅವರಿಗೆ ಬನ್ನಿ ಅಂತ ಹೇಳ್ಬಿಟ್ಟು. ಅವರು ನಮ್ಮಲ್ಲಿ ಇವತ್ತು ದಿನನಿತ್ಯ ನೋಡಿದ್ರೆ ಎಷ್ಟು ಜನ ಬರ್ತಾ ಇದ್ದಾರೆ ಅಂದ್ರೆ ನಮ್ಮಲ್ಲಿ ಸಾಕಷ್ಟು ನೋಡಿ ಈ ತರ ಪ್ರತಿಯೊಬ್ರು ಬರ್ತಾ ಇದ್ದಾರೆ. ಟ್ಯಾಕ್ಸ್
ಆಮೇಲೆ ಇನ್ನೊಂದು ಸರ್, ನಾವು ಹಲವು ಕಡೆ ಸರ್ವೆ ಮಾಡಿದಂಥ ಸಂದರ್ಭದಲ್ಲಿ ಅಂದರೆ ಕೆಲವೊಂದು ಬೇಕ್ರಿಗಳಾಗಿರಲಿ, ಮತ್ತು ಸಣ್ಣ ಪುಟ್ಟ ಟೀ ಅಂಗಡಿಗಳಾಗಿರಲಿ, ಈ ರೀತಿ ಆ ಸಣ್ಣ ಪುಟ್ಟ ಅಂಗಡಿಗಳಿಗೆ ಹೋದರೆ ಅವರು ಇವಾಗ ನನಗೆ QR ಕೊಡು, ನಮ್ಗೆ ಇದೆ ಫೋನ್ಪೇನೇ ಬೇಡ, ಕ್ಯಾಶ್ ಕೊಡಿ ದಯವಿಟ್ಟು, ನಿಮ್ಮ ಕಾಲಿಗೆ ಬೀಳ್ತೀನಿ ಅಂತ ಹೇಳೋವಂಥ ಮಟ್ಟಕ್ಕೆ ಬಂದ್ಬಿಟ್ಟಿದ್ದಾರೆ.
ಹೌದು,
ಅಂದರೆ ಅವರು ಪಾಪ ಸಾಲ ಸೋಲ ಮಾಡಿ ಲಕ್ಷಾಂತರ ರೂಪಾಯಿ ಸಾಲ ಸೋಲ ಮಾಡಿ ಹಾಕಿರ್ತಾರೆ.
ಖಂಡಿತ,
ಅಂಗಡಿ ಡೆಕೋರೇಷನ್ಗೆ ಅಂತಲೇ ಲಕ್ಷಾಂತರ ರೂಪಾಯಿ ದುಡ್ಡುಗಳು ಖರ್ಚು ಮಾಡಿರ್ತಾರೆ.
ಹೌದು
ಇವಕ್ಕೆಲ್ಲ ಬಂಡವಾಳ ಪಾಪ ಅವ್ರು ಏನೋ ಮನೆಯಲ್ಲಿ ಏನೋ ಸಣ್ಣ ಪುಟ್ಟ ಸೈಟ್ ಇದ್ರೆ ಅಥವಾ ಸಣ್ಣ ಪುಟ್ಟ ಜಮೀನು ಇದ್ರೆ ಏನೋ ಮಾರ್ಕೊಂಡು ತಗೊಂಬಂದು ಬಂಡವಾಳ ಹಾಕಿರ್ತಾರೆ.
ಹೌದು
ಇವಾಗ ಇವರು ಒಂದು ರೆವಿನ್ಯೂ ಹಾಳಾಗ್ಬಿಟ್ಟಿದೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಏನೋ ಯೋಜನೆಗಳನ್ನ ಘೋಷಣೆ ಮಾಡಿ ರೆವಿನ್ಯೂ ಹಾಳಾಗ್ಬಿಟ್ಟಿದೆ ಅಂತ ಹೇಳ್ಬಿಟ್ಟು ಸಣ್ಣ ಪುಟ್ಟ ಅಂಗಡಿಗಳಿಗೆಲ್ಲ ದೊಡ್ಡ ದೊಡ್ಡ ಮಟ್ಟದಲ್ಲಿ ಟ್ಯಾಕ್ಸ್ ಹಾಕಿದಾಗ ಅವರು ಯಾವ ರೀತಿ.
ಹೌದು,
ಆಮೇಲೆ ಇನ್ನೊಂದು, ಇವರು ಟ್ಯಾಕ್ಸ್ ಏನು ಅಂತ ಇವಾಗ ಡಿಕ್ಲೇರ್ ಮಾಡಿದಾರಲ್ಲ, ಇಲ್ಲಿಂದ ಆಚೆಗೆ ಅವ್ರು ನೋಟಿಸ್ ಕೊಟ್ಟು ಇಲ್ಲಿಂದ ಆಚೆಗೆ ನಿಮ್ಮ ಟ್ಯಾಕ್ಸ್ ಏನಿದೆ, ನೀವು ಏನು ವ್ಯಾಪಾರ ಮಾಡ್ತೀರಿ, ಈ ವ್ಯಾಪಾರದಲ್ಲಿ ನಮಗೆ ಶೇಕಡವಾರು GST ಇಷ್ಟು ಬರುತ್ತೆ, ನೀವು ಇಷ್ಟು ಕಟ್ಟಬೇಕು ಅಂತೇಳಿ ಒಂದು ತಿಳುವಳಿಕೆ ಪತ್ರ ಕೊಟ್ಟು ಅದಾದ ನಂತರದಲ್ಲಿ ಇಲ್ಲಿಂದ ಆಚೆಗೆ ಅವ್ರು ಮಾಡ್ಬೋದಲ್ಲ, ಇದು ಯಾಕೆ ಇವ್ರು ಮಾಡ್ತಾ ಇಲ್ಲ?
ಖಂಡಿತ ಸರ್, ಖಂಡಿತ. ಹೌದು, ಖಂಡಿತ.
ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಹೇಳಿ.
ಇವತ್ತು ನಾವು ಹೇಳ್ತಿರೋದು ಅದನ್ನೇ.
ಹಾ,
ಯಾಕಂದ್ರೆ ನಾವು ಟ್ಯಾಕ್ಸ್ ಕಟ್ಟದೇ ಇಲ್ಲ ಅಂತ ಹೇಳಲ್ಲ. ಯಾಕಂದ್ರೆ ನಮ್ಮ ದೇಶದಲ್ಲಿ ಅಭಿವೃದ್ಧಿ ಆಗ್ಬೇಕಂದ್ರೆ ಖಂಡಿತ ಜನಗಳ ಕಟ್ಟ ಟ್ಯಾಕ್ಸ್ ಇಂದನೇ ಪ್ರತಿಯೊಂದು ನಡೀತಾ ಇರೋದು. ಇವತ್ತು ಒಬ್ರು ಸಂಬಳ ಇರ್ಬೋದು, ಒಂದು ರಸ್ತೆ ಇರ್ಬೋದು, ಏನೇ ಒಂದು ಮಾಡ್ಬೇಕಂದ್ರೂ ನಾವು ಇವತ್ತು ಜನಗಳು ಕಟ್ಟಂತ ಒಂದು ಪ್ರತಿಯೊಂದು ಪೈಸಾ ಟ್ಯಾಕ್ಸ್ ಇಂದನೇ ಆಗ್ತಾ ಇರೋದು. ಹಾಗಾಗಿ ನಾವು ಖಂಡಿತ ಟ್ಯಾಕ್ಸ್ ವಿರೋಧಿಗಳಲ್ಲ. ಆದ್ರೆ ನಾವು ಹೇಳ್ತಾ ಇರೋದು, ನೀವು 2021ರಿಂದ ಈ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ? ಸಂಬಳ ತಗೊಂಡಿದ್ದೀರಲ್ವಾ, ನೀಟಾಗಿ ತಗೊಂಡು ಒಂದು ತಿಂಗಳು ಬಿಟ್ಟಿಲ್ಲ ತಾನೇ.
ಹೌದು
ನೀವೇನಾದ್ರು 2021ರಿಂದನೂ ಸಂಬಳ ತಗೊಳ್ದೇನೆ ಈಗ 2024ರಲ್ಲಿ ನಮಗೆ ಕೊಡಿಯಪ್ಪ ಒಂದೇ ಸಲ ಅಂದಿದ್ರೆ ಅದು ಒಂಥರ ಒಪ್ಪಂತ ಮಾತಾಗಿತ್ತು.
ಆಮೇಲೆ ಇನ್ನೊಂದು, ಈಗ ಇವರು ಶ್ವೇತಪತ್ರ ಹೊರಡಿಸಿ ಇಮಿಡಿಯೇಟ್ ಆಗಿ ಈಗ ಶ್ವೇತಪತ್ರ ಹೊರಡಿಸಿ ಇವರು 4 ವರ್ಷದ್ದು ಯಾವ ರೀತಿ ವಸೂಲಿ ಮಾಡ್ತಾರೆ ಅನ್ನುವಂಥದ್ದು ದಯವಿಟ್ಟು ನೀವು ಒಂದು ಪರಾಮರ್ಶೆ ಮಾಡಬೇಕು. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಸರ್, ಇದು ಕಟ್ಟೋದಕ್ಕೆ ಆಗಲ್ಲ. ಯಾಕಂದ್ರೆ ಎಲ್ಲರೂ ತುಂಬಾ ಕಷ್ಟದಲ್ಲಿ ಜೀವನ ಮಾಡ್ತಾ ಇರೋದು. ಇವರ ಲೆಕ್ಕದಲ್ಲಿ ಇವ್ರೇನು ಟ್ರಾನ್ಸಾಕ್ಷನ್ ತಗೊಂಡಿದ್ದಾರೆ, ಇವತ್ತೇನು ಈಗ ಆನ್ಲೈನ್ ಪೇಮೆಂಟ್ಸ್ ಕಂಪ್ನಿಗಳಿದಾವೆ, ಗೂಗಲ್ ಪೇ, ಫೋನ್ ಪೇ ಮತ್ತೆ ಪೇಟಿಎಂ ಇಂದ ಅಲ್ಲಿಂದ ಮಾತ್ರ ಡೀಟೇಲ್ ತಗೊಂಡಿದ್ದಾರೆ ಇವರು. ಬೇರೆ ಏನು ಇವ್ರ ಹತ್ರ ಇಲ್ಲ, ಯಾವ ದಾಖಲಾತಿನೂ ಇಲ್ಲ ಇವ್ರ ಹತ್ರ. ಆಯ್ತಾ? ತಗೊಂಡಿರೋದಂದ್ರೆ ಒಬ್ಬನು ಸರ್ ಒಂದು ಹಾಲು ವ್ಯಾಪಾರ ಮಾಡ್ತಾರೆ.
ಹೌದು
ಹಾಲು ವ್ಯಾಪಾರ ಮಾಡಿದ್ರೆ ಒಂದು ಲೀಟ್ರಿಗೆ ಎಷ್ಟು ಸಿಗುತ್ತೆ ಅವರಿಗೆ? 50 ಪೈಸೆನ ಇಲ್ಲ ಮ್ಯಾಕ್ಸಿಮಮ್ ಡೈರೆಕ್ಟ್ ಅವ್ರು ಏನಾದ್ರು ಕಂಪನಿ ನಂದಿನಿ ಇದರಿಂದ ತರಿಸ್ಕೊಂಡ್ರೆ 1 ರೂಪಾಯಿ ಸಿಗ್ಬೋದು ಒಂದು ಲೀಟ್ರಿಗೆ, ಅಷ್ಟೇ ಸಿಗೋದು.
ಹೌದು
ಆತ ದಿನಕ್ಕೆ ಒಂದು 500 ಲೀಟರ್ ಹಾಲು ಹಾಕ್ತಾನೆ ಅಂದ್ರೆ 500 ಇಂಟು 54 ರೂಪಾಯಿ ನಾವು ಲೆಕ್ಕ ಹಾಕಿದ್ರೆ ಅದು ಸಾವಿರಾರು ರೂಪಾಯಿ ವ್ಯಾಪಾರ.
ಹೌದು ಹೌದು
ಬಟ್ ಅವ್ರಿಗೆ ಸಿಗೋದು ಎಷ್ಟು, ಲಾಭ ಎಷ್ಟು ಸಿಗುತ್ತೆ ಅದನ್ನ ಯೋಚನೆ ಮಾಡ್ಬೇಕಲ್ಲ ಇವರು. 500 ಲೀಟರ್ ಹಾಕಿದ್ರೆ 1 ರೂಪಾಯಿ ನಾವು ಇಟ್ಕೊಂಡ್ರು 500 ರೂಪಾಯಿ ಅವನಿಗೆ ಸಿಗೋ ಲಾಭ.
ಹೌದು.
ಇವರಿಗೆ ಅದು ಅಷ್ಟು 500 ಲೀಟ್ರಿಗೂ ಏನು ಕಾಸ್ಟ್ ಇದೆ ಅದಕ್ಕೆ ನೀವು ಟ್ಯಾಕ್ಸ್ ಕಟ್ಟು ಅಂತ ಕಟ್ಟಿದ್ರೆ ಏನಾಗುತ್ತೆ? ನಾವು ಹೇಳ್ತಾ ಇರೋದು ಇವಾಗ ಏನು ಗೊತ್ತಾ ಸರ್, ಇವರು ಯಾರು ಈಗ ಟ್ಯಾಕ್ಸ್ ಕಟ್ಟಂತ ಪರಿಸ್ಥಿತಿಯಲ್ಲಿ ಒಬ್ಬರೂ ಇಲ್ಲ. ಎಲ್ಲರೂ ಪಾಪ ಅವರ ದಿನನಿತ್ಯ ಜೀವನ ಮಾಡೋದು ಕಷ್ಟ ಇದೆ. ಮಕ್ಕಳನ್ನ ಓದಿಸೋದು, ಬಾಡಿಗೆ ಕಟ್ಟಬೇಕಾಗುತ್ತೆ, ಅಂಗಡಿ ಬಾಡಿಗೆ ಕಟ್ಟಬೇಕಾಗುತ್ತೆ, ಕೆಲಸದವ್ರು ಇದ್ರೆ ಕೆಲಸದ ಸಂಬಳ ಕೊಡಬೇಕು. ಅದೆಲ್ಲ ನಿಭಾಯಿಸ್ಕೊಂಡು ಅವರು ದಿನನಿತ್ಯ ಒಂದು 10,000 ಅವ್ರು ವ್ಯಾಪಾರ ಮಾಡಿದ್ರು ಕೂಡ ಲಾಸ್ಟಲ್ಲಿ ಆತನ ಜೇಬಲ್ಲಿ ಒಂದು 200-300 ರೂಪಾಯಿ ಉಳಿಸ್ಕೊಂಡು ಹೋಗೋದು ಕಷ್ಟ ಇದೆ. ಅಂಥದ್ರಲ್ಲಿ ಇವರು ಲಕ್ಷಾಂತರ ರೂಪಾಯಿ ಕಟ್ಟಿ ಅಂದ್ರೆ ಆಗಲ್ಲ. ಇಲ್ಲಿವರೆಗೆ ಯಾವುದೇ 1 ರೂಪಾಯಿ ಕೂಡ ಅವರು ಕಟ್ಟಂತ ಪರಿಸ್ಥಿತಿ ಇಲ್ಲ, ಕಟ್ಟೋದಕ್ಕಾಗೋದಿಲ್ಲ. ನೀವು ನೆಕ್ಸ್ಟ್ ಇದನ್ನ ಏನಿದೆ ಇದನ್ನ ಹಿಂದೆ ತಗೊಳ್ಳಿ. ಇದು ನಿಮ್ಮ ತಪ್ಪಿದೆ, ಅಧಿಕಾರಿಗಳ ತಪ್ಪಿದೆ, ಸರ್ಕಾರಗಳ ತಪ್ಪಿದೆ. ಸರ್ಕಾರ ಹೇಳ್ಬೇಕಿತ್ತು, ಇಲ್ಲ ನೀವು ಹಿಂಗಾಗ್ತಾ ಇದೆ, ನೀವು ಟ್ಯಾಕ್ಸ್ ಬೇಕು ನಮಗೆ ಸರ್ಕಾರಕ್ಕೆ, ನೀವು ಅವರಿಗೆ ಒಂದು ಇಂಟಿಮೇಷನ್ ಮಾಡಿ ಅಂತ 4 ವರ್ಷದ ಹಿಂದಿಂದ ಇವ್ರು ಹೇಳ್ಬೇಕಿತ್ತು, ಮಾಡಿಸ್ಬೇಕಾಗಿತ್ತು. ಈಗ ಟೋಟಲಿ ಅಧಿಕಾರಿಗಳ ತಪ್ಪಿರೋದ್ರಿಂದ ಈಗೇನು ಈಗ ಕಳಿಸಿದ್ದಾರೆ ನೋಟಿಸು, ಅದನ್ನ ಪ್ರತಿಯೊಂದನ್ನು ವಾಪಸ್ ತಗೋಬೇಕು, ಅದನ್ನ ಮನ್ನಾ ಮಾಡ್ಬೇಕು ಅಲ್ಲಿಗೆ. ಇನ್ನು ಮುಂದೆ ನೀವು ಹೇಳ್ದ ಹಾಗೇನೆ ಅವರು ಏನು ಮಾಡ್ಬೇಕು ಅವರಿಗೆ ಒಂದು ತಯಾರಿ ಕೊಡಿ, ಅವ್ರಿಗೆ ಒಂದು ಟ್ರೈನಿಂಗ್ ಕೊಡಿ, ಅದೇ ಕೊಡಿ ಅವರಿಗೆ.
ಇದಕ್ಕೆ ಒಂದು ಆದೇಶ ಪತ್ರ ಕೂಡ ಅವರು ಹೊರಡಿಸ್ಬೇಕು.
ನೀವು ಏನು GST ಮಾಡಿಸ್ಬೇಕಾ, ಏನಿದೆ ಅವ್ರ ಲಿಮಿಟ್ ಏನಿದೆ, ನಿಮ್ದು ಇಷ್ಟಿದೆ, ಅವ್ರ ಕರೆಂಟ್ ಅಕೌಂಟ್ ಮಾಡ್ಬೇಕಾ, ಅದನ್ನ ಅವರಿಗೆ ಹೇಳ್ಬಿಟ್ಟು ಖಂಡಿತ ಮಾಡ್ತಾರೆ, ಅದನ್ನ ಮಾಡೇ ಮಾಡ್ತಾರೆ. ಯಾಕಂದ್ರೆ ಯಾರು ಅಷ್ಟು ಮೂರ್ಖರಿಲ್ಲ, ನಾವು ಟ್ಯಾಕ್ಸೇ ಕಟ್ಟಲ್ಲ ಅಂತ ಹೇಳೋರು ಯಾರು ಇಲ್ಲ.
ಹೌದು.
ಇವತ್ತು ಎಲ್ಲರದ್ದು ಅಷ್ಟೇನೆ, ಎಲ್ಲರೂ ಹೇಳ್ತಾ ಇರೋದು ಅಷ್ಟೇನೆ, ನಮ್ಗೆ ಈಗಿಂದು ನಮ್ಗೆ ಆಗೋದಿಲ್ಲ, ನಮ್ಮ ಕೈಯಲ್ಲಿ ದುಡ್ಡಿಲ್ಲ, ಆಯ್ತಾ. ಹಾಗಾಗಿ ಇನ್ನು ಮುಂದೆ ಅದೇನು ಯಾವ ರೀತಿ ಮಾಡ್ಬೇಕಂತ ಹೇಳ್ತಾರೆ, ಅದು ಈಗ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿದ್ದಾರೆ, CAಗಳಿದ್ದಾರೆ, ಅವರ ನಿರ್ದೇಶನದಲ್ಲಿ ಏನಿರುತ್ತೆ ಇನ್ನು ಮುಂದಿಂದು ಮಾಡೋಣ. ಇಲ್ಲಿವರೆದು 1 ರೂಪಾಯಿ ಕೂಡ ಯಾರಿಗೂ ಕಟ್ಟಂತ ಇದಿಲ್ಲ ಸರ್. ಅದೇ ಉದ್ದೇಶಕ್ಕೆ ನಾವು ಇವಾಗ ನಾಡಿದ್ದು 23ನೇ ತಾರೀಕಿಂದ ನಾವು ಒಂದು ದೊಡ್ಡ ಒಂದು ಹೋರಾಟನ ಹಮ್ಮಿಕೊಂಡಿದ್ದೀವಿ. ನಮ್ಮ ಕರ್ನಾಟಕ ರಾಜ್ಯ ಕಾರ್ಮಿಕ ಪರಿಷತ್ ನಮ್ಮ ರವಿಶೆಟ್ಟಿ ಬೈಂದೂರವರ ನೇತೃತ್ವದಲ್ಲಿ ದೊಡ್ಡ ಮಟ್ಟದ ಒಂದು ಹೋರಾಟ ಹಮ್ಮಿಕೊಂಡಿದ್ದೀವಿ. ಇದರಲ್ಲಿ ಫಸ್ಟ್ ನಾವು ಏನ್ ಮಾಡ್ತಾ ಇದೀವಿ ಅಂದ್ರೆ 23ರಿಂದ ಹಾಲಿನ ಉತ್ಪನ್ನಗಳನ್ನ ಯಾವ ಅಂಗಡಿಯವರು ತಗೊಳ್ಳೋದಿಲ್ಲ.
ಈಗ ಹಾಲು ಮಾರ್ತಾರೆ. ಸರ್ಕಾರ ಇವತ್ತು ಏನ್ ಅನ್ಕೊಂಡಿದ್ದಾರೆ ಅಂದ್ರೆ ಇವರು ಸಣ್ಣ ಪುಟ್ಟ ವ್ಯಾಪಾರಿಗಳ ಎಫೆಕ್ಟ್ ಏನು ಅಂತ ಸರ್ಕಾರಗಳಿಗೆ ಗೊತ್ತಾಗ್ತಾ ಇಲ್ಲ.
ಖಂಡಿತ ಖಂಡಿತ.
ಅದನ್ನ ತೋರಿಸ್ಬೇಕನ್ನೋ ಉದ್ದೇಶಕ್ಕೇನೆ ಇವತ್ತು ನೂರಾರು ಕೋಟಿ ದಿನದ ವ್ಯಾಪಾರ ಮಾಡ್ತಾ ಇರೋದು ಸಣ್ಣ ಪುಟ್ಟ ವ್ಯಾಪಾರಿಗಳು.
ಹೌದು
ಆಯ್ತಾ, ಎಲ್ಲ ಸರಿ, ಈ ಹಾಲು ವ್ಯಾಪಾರ ಇರ್ಬೋದು, ಇದರಿಂದ ಸರ್ಕಾರದ ಬೊಕ್ಕಸಕ್ಕೆ ಎಷ್ಟು ನಷ್ಟ ಆಗುತ್ತೆ ಅನ್ನೋದು ಅವರು ಕುತ್ಕೊಂಡು ಯೋಚನೆ ಮಾಡಬೇಕು, ಅವರು ಜಾಗೃತಿ ಮಾಡಬೇಕು. ಅದೇ ಉದ್ದೇಶಕ್ಕೆ ನಾವು ಇವತ್ತು ಸರ್ಕಾರಗಳಿಗೆ ಬಿಡಿಸಿ ಮುಟ್ಟಿಸೋ ಒಂದು ಉದ್ದೇಶಕ್ಕೆ 23ರಿಂದ ನಾವು ಹಾಲಿನ ವ್ಯಾಪಾರಗಳನ್ನ ಸಂಪೂರ್ಣ ಬಂದ್ ಮಾಡ್ತೀವಿ. ಕಾಫಿ ಟೀ ಕೂಡ ಮಾರೋದಿಲ್ಲ ಬೇಕರಿಯವರು, ಯಾಕಂದ್ರೆ ಕಾಫಿ ಟೀ ಮಾರಿದಾಗ್ಲೇ ಹಾಲು ವ್ಯಾಪಾರ ಆಗುತ್ತೆ.
ಹೌದು, ಖರ್ಚಾಗೋದು.
ಹಾಲು ಮಾರಾಟ ಕೂಡ ಮಾಡೋದಿಲ್ಲ ಯಾರು ಕೂಡ. ಯಾವ ಅಂಗಡಿ, ಬೇಕರಿ ಒಂದೇ ಅಲ್ಲ, ಇದು ಯಾರಿಗೂ ಬಿಡ್ತಾ ಇಲ್ಲ ಇವರು. ನಾವು ಮೊದಲು ಅನ್ಕೊಂಡಿದ್ದು ನಮ್ಮ ಹತ್ರ ಬರ್ತಾ ಇದ್ದರು ಬೇಕರಿ ಕಾಂಡಿಮೆಂಟ್ಸ್ ಅವ್ರು ಬರ್ತಾ ಇದ್ರು. ಈಗ ನೋಡಿದ್ರೆ ಸರ್ ಕಟಿಂಗ್ ಶಾಪ್ ಕೂಡ ಬರ್ತಾ ಇದ್ದಾರೆ, ಮಟನ್ ಅಂಗಡಿಯವ್ರು ಬರ್ತಾ ಇದ್ದಾರೆ, ಪ್ರತಿಯೊಬ್ರು ಬರ್ತಾ ಇದ್ದಾರೆ.
ನೆಕ್ಸ್ಟ್ ಕಡಲೆಕಾಯಿ ವ್ಯಾಪಾರ ಮಾಡೋರು ಬರ್ಬೋದೇನೋ.
ಹಾಗಾಗಿ ಎಸ್, ಅವ್ರು ಇದೆಲ್ಲ ನೋಡಿಲ್ಲ, ಅವ್ನು ಏನ್ ವ್ಯಾಪಾರ ಮಾಡ್ತಾ ಇದ್ದಾನೆ ಯಾರು ನೋಡಿಲ್ಲ. ಅದು ಅವ್ರು ಕೊಟ್ಟರು details, Paytm, Google Pay, PhonePe ಅವರು ಡೀಟೇಲ್ ಕೊಟ್ಟರು, ತಗೊಂಡ್ಬಿಟ್ಟು ಇವರಿಗೆ ಬರೆ ಎಳಿತಾ ಇದ್ದಾರೆ. ಅದೇ ಒಂದು ಉದ್ದೇಶದಿಂದ ನಾವು 2 ದಿನ 3 ದಿನ ಹಾಲು ಬಂದ್ ಮಾಡ್ತೀವಿ. 25ನೇ ತಾರೀಕು ಪ್ರತಿಯೊಬ್ರು, ಪ್ರತಿ ಒಂದು ಅಂಗಡಿ ಇರ್ಬೋದು, ಸಣ್ಣ ಪುಟ್ಟ ಹೋಟೆಲ್ಗಳಿರ್ಬೋದು, ಒಂದು ಹಣ್ಣು ಅಂಗಡಿ ಇರ್ಬೋದು, ಏನೇ ಇದೆಯಾ ಎಲ್ಲರೂ ಕೂಡ ಅಂಗಡಿಗಳನ್ನ ಬಂದ್ ಮಾಡಿ ನಮ್ಮ ಫ್ರೀಡಂ ಪಾರ್ಕಲ್ಲಿ ಬೃಹತ್ತಾದಂಥ ಒಂದು ಉಗ್ರವಾದಂಥ ಒಂದು ಹೋರಾಟನ ನಾವು ಮಾಡ್ತಾ ಇದ್ದೀವಿ. ಯಾಕಂದ್ರೆ ಬೇರೆ ದಾರಿನೇ ಇಲ್ಲ. ಇಲ್ಲ ಅಂದ್ರೆ ಅವರೆಲ್ಲ ಜೀವ ತಗೋಬೇಕಾಗತ್ತೆ. ಅವ್ರು ಹೇಳ್ತಾ ಇರೋದು ಅದೇನೆ, ಇದನ್ನ ನಮ್ಮ ಮನ್ನಾ ಮಾಡಿಲ್ಲ ಅಂದ್ರೆ ನಾವು ನಮ್ಮ ಸಂಸಾರ ಸಮೇತರಾಗಿ, ಹೆಂಡತಿ ಮಕ್ಕಳ ಸಮೇತರಾಗಿ ನಾವು ವಿಷನೋ ಅಥವಾ ನೇಣು ಹಾಕೊಂಡು ನಾವು ಜೀವ ತಗೊಳ್ತೀವಿ ಸರ್.
ಸರ್, ಈಗ ಒಂದೇ ಒಂದು ಇದು ವಿಷಯ ಏನಪ್ಪಾ ಅಂತಂದ್ರೆ, IT ಅಂತ ಏನಿದೆ, ಇನ್ಕಮ್ ಟ್ಯಾಕ್ಸ್ ಅಂತ, ಒಂದು 10 ಲಕ್ಷದ ಮೇಲೆ 20 ಲಕ್ಷದವರೆಗೂ, 30 ಲಕ್ಷದವರೆಗೂ, 40 ಲಕ್ಷದವರೆಗೂ ಒಂದು ಇದಿದೆ, ಏನೋ ಲಿಮಿಟೇಷನ್ ಇದೆ.
ಹೇಳಿ ಹಾ, ಲಿಮಿಟ್.
ಆ ಲಿಮಿಟೇಷನ್ ಅಲ್ಲಿ ಅವ್ರು ಎಷ್ಟು ಕಟ್ಟಬೇಕಾಗುತ್ತೆ ಒಂದು ವರ್ಷಕ್ಕೆ ವಾರ್ಷಿಕ.
ಹೌದು
ಇವಾಗ GST ಬಂದ್ರೆ 3 ತಿಂಗಳಿಗೆ ಒಂದ್ಸಲಿ ಬರುತ್ತೆ, ಅದು ವಾರ್ಷಿಕ ಬರುತ್ತೆ.
ಹೌದು
ಇದು ಬೆಟರಾ ಅದು ಬೆಟರಾ? ಅದು ಬೆಟರ್ ಆದ್ರೆ ಅದರಿಂದ ಈ ಈ ಒಂದು ಡಿಪಾರ್ಟ್ಮೆಂಟ್ಗೆ, ಅಂದ್ರೆ ಈ ಒಂದು ಟೀ ಮಾರ್ತಕ್ಕಂಥವ್ರು ಅಥವಾ ಕಾಂಡಿಮೆಂಟ್ಸು, ಬೇಕ್ರೀಸು, ಇನ್ನು ಈ ರೀತಿ ಇನ್ನಿತರೆ.
ಹೌದು
ಆಮೇಲೆ ಇದೆಲ್ಲ ಒಂದು ಟೈಮಲ್ಲಿ ಗುಡಿ ಕೈಗಾರಿಕೆ ಅಂತ ಇತ್ತು.
ಹೌದು, ಸಣ್ಣ ಪುಟ್ಟ.
ಅರಸು ಪೀರಿಯಡ್ ಅಲ್ಲಿ ಇವೆಲ್ಲ ಗುಡಿ ಕೈಗಾರಿಕೆ ಅಂತ ಮಾಡಿದಂಥದ್ದು.
ಹೌದು
ಇವತ್ತು ಇವರು ಕಮರ್ಷಿಯಲ್ ಮಾಡ್ತಾ ಇದ್ದಾರೆ, ಕಮರ್ಷಿಯಲ್ ಮಾಡಿ ಮುಗಿಸ್ಬಿಟ್ಟಿದ್ದಾರೆ ಆಲ್ರೆಡಿ. ಇವ್ರ ಹತ್ರ ಲಕ್ಷಾಂತರ ರೂಪಾಯಿ ದುಡ್ಡಿದೆ ವಸೂಲಿ ಮಾಡ್ಬೇಕು ಅನ್ನುವಂಥದ್ದು. ಇದು ಸರ್ಕಾರ ಮಾಡ್ತಾ ಇರ್ತಕ್ಕಂಥದ್ದು. ನಿಜವಾಗ್ಲೂ ಅವ್ರ ಜೀವನ ಮಾಡೋದಕ್ಕೆ ತುಂಬಾ ಕಷ್ಟ ಆಗ್ತಾ ಇದೆ.
ಹೌದು ಸರ್,
ಕೆಲವರು ನಾನು ವಿಷ ಕುಡಿದ್ಬಿಡ್ತೀನಿ ಅನ್ನೋ ಮಟ್ಟಕ್ಕೂ ಹೋಗ್ಬಿಟ್ಟಿದ್ದಾರೆ.
ನಿಜ ನಿಜ. ಹೌದು,
ಇದ್ರ ಬಗ್ಗೆ ಸರ್ಕಾರಕ್ಕೆ ನೀವು ಯಾವ ರೀತಿ ಬಿಸಿ ಮುಟ್ಟಿಸ್ತೀರಿ ಅನ್ನೋಂಥದ್ದು ಸ್ವಲ್ಪ ದಯವಿಟ್ಟು ವಿವರಣೆ ಕೊಡಿ.
ಅದೇ ಉದ್ದೇಶಕ್ಕೆ ಸರ್ ಇವತ್ತು ಕೋಟ್ಯಾಂತರ ರೂಪಾಯಿ ಆದಾಯ ಈ ಒಂದು ವ್ಯಾಪಾರಿಗಳಿಂದ ಸರ್ಕಾರಕ್ಕೆ ಬರ್ತಾ ಇದೆ.
ಅದನ್ನ ನಾವು ಬಹಿಷ್ಕಾರ ಮಾಡಿ ವ್ಯಾಪಾರನ ಬಹಿಷ್ಕಾರ ಮಾಡಿದಾಗ ಖಂಡಿತ ಆ ಕೋಟ್ಯಾಂತರ ರೂಪಾಯಿ ಆದಾಯ ಏನು ಸರ್ಕಾರಕ್ಕೆ ಬರುತ್ತೆ ಅದು ನಿಲ್ಲುತ್ತೆ. ನಿಂತಾಗ ಖಂಡಿತ ಅವರಿಗೆ ಒಂದು ಬಿಸಿ ಮುಟ್ಟೆ ಮುಟ್ಟುತ್ತೆ. ಅದೇ ಒಂದು ಉದ್ದೇಶಕ್ಕೆ ನಾವು ಇಷ್ಟೊಂದು ಉಗ್ರವಾದ ಹೋರಾಟ ಮಾಡ್ತೀವಿ. ಅಕಸ್ಮಾತ್ 25ಕ್ಕೂ ಅವರು ಮಣಿದಿಲ್ಲ ಅಂದ್ರೆ ಇದು ಅವರು ಈ ಒಂದು ನೋಟಿಸನ್ನು ವಾಪಸ್ ತಗೊಳ್ಳೋವರೆಗೂ ನಾವು ಬಿಡಲ್ಲ, ಉಗ್ರವಾದ ಹೋರಾಟ ಮಾಡೇ ಮಾಡ್ತೀವಿ. ಬೇಕಾದ್ರೆ ಅದು ಎಷ್ಟೇ ದಿನ ಬಂದ್ ಮಾಡೋದಾಗ್ಲಿ ನಮ್ಮ ಅಂಗಡಿಯವರೆಲ್ಲ ರೆಡಿ ಇದ್ದಾರೆ, ಪ್ರತಿಯೊಬ್ಬರು ರೆಡಿ ಇದ್ದಾರೆ. ಯಾಕಂದ್ರೆ ಅವ್ರು ಲಕ್ಷಾಂತರ ರೂಪಾಯಿ ಇಲ್ಲ, ನಮ್ಮ ಕೈಲಿ ಆಗಲ್ಲ, ನಾವು ಅಷ್ಟು ದೊಡ್ಡರಲ್ಲ, ನಾವು ಅಷ್ಟು ದೊಡ್ಡ ವ್ಯವಹಾರ ಮಾಡ್ತಾ ಇಲ್ಲ, ನಮಗೆ ಇದು ಇವರು ಮಾಡಿರೋದು ಮರಣ ಶಾಸನ. ಅವ್ರು ಹೇಳ್ತಾ ಇರೋದು ಅದೇನೆ, ನಮಗೆ ಇದು ಮರಣ ಶಾಸನ ಮಾಡಿದ್ದಾರೆ, ಇದು ತೀರ್ಮಾನ ಆಗಲ್ವರೆಗೂ ಇಲ್ಲ, ಕೊನೆಯದಾಗಿ ಇವರು ಜೀವ ತೆಗಿತಾರ, ಅದಕ್ಕೂ ರೆಡಿ ನಾವು ಅಂತ ಹೇಳ್ತಾ ಇದ್ದಾರೆ. ಆಯ್ತಾ, ನಾವು ಸ್ವಇಚ್ಛೆಯಿಂದ ಇವರೇ ಕಾರಣ ಅಂತ ಹೇಳ್ಬಿಟ್ಟು ನಾವು ಆತ್ಮಹತ್ಯೆ ಮಾಡ್ಕೊಳ್ತೀವಿ ಅನ್ನೋ ಒಂದು ಹಂತದವರೆಗೂ ಅವ್ರು ಬಂದಿದ್ದಾರೆ. ಹಾಗಾಗಿ ಸರ್, ಇದನ್ನ ಇವರು ನಮಗೆ 20, 23ರ ಒಳಗಡೆ ಇವರು ಇದನ್ನ ಹಿಂದೆ ತೆಗೆದ್ರೆ ಖಂಡಿತ ನಮ್ಗೆ ಸಂತೋಷದ ವಿಚಾರ. ನಾವು ಸರ್ಕಾರ ಮತ್ತೆ ಆ ಒಂದು ಕಮರ್ಷಿಯಲ್ ಟ್ಯಾಕ್ಸ್ ಏನಿದೆ ಅವ್ರನ್ನ ಅಭಿನಂದನೆಗೆ ಸಲ್ಲಿಸ್ತೀವಿ ನಾವು. ಇಲ್ಲ ಅಂದ್ರೆ ಅಲ್ಲಿಂದ ಏನೊಂದು 25ರಲ್ಲಿ ಹೋರಾಟಕ್ಕೂ ಇವರು ಮಣಿದೇ ಇದ್ದಲ್ಲಿ ನಾವು ಮುಂದೆ ಖಂಡಿತ ದೊಡ್ಡ ಉಗ್ರವಾದಂಥ ಹೋರಾಟ ಮಾಡೇ ಮಾಡ್ತೀವಿ. ಇದು ರಾಜ್ಯದ ಮೂಲೆ ಮೂಲೆಗಳಲ್ಲೂ ನಡೀತದೆ, ಬರೀ ಬೆಂಗಳೂರು ಮಾತ್ರ ಅಲ್ಲ. ಈಗ ನಾವು ಬೆಂಗಳೂರಲ್ಲಿ ಶುರು ಮಾಡ್ತಾ ಇದ್ದೀವಿ, ಬಟ್ ಇದಕ್ಕೆ ನಮ್ಮ ರಾಜ್ಯದ ಬೇರೆ ಕಡೆಯಿಂದನೂ ಕೂಡ ಸಾಕಷ್ಟು ಜನ ಬರ್ತಾ ಇದ್ದಾರೆ. ಜೊತೆಗೆ ನಮಗೆ ಎಲ್ಲ ಸಂಘಟನೆಯವರು, ನಮ್ಮ ಕರ್ನಾಟಕದಲ್ಲಿ ಏನೇನಿದೆ ಪ್ರಮುಖವಾದಂಥ ಸಂಘಟನೆಗಳು ಯಾರ್ಯಾರಿದ್ದಾರೆ ಎಲ್ಲರೂ ಕೂಡ ನಮಗೆ ಬೆಂಬಲಕ್ಕೆ ನಿಂತಿದ್ದಾರೆ. ಹಾಗಾಗಿ ಎಲ್ಲರ ಜೊತೆ ಸೇರಿ ನಾವು ಒಂದು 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 ಉಗ್ರವಾದಂಥ ಒಂದು ಹೋರಾಟನ ಮಾಡೇ ಮಾಡ್ತೀವಿ ಸರ್. ಇದು ನಿಲ್ಲಲ್ವರೆಗೂ ಬಿಡೋದಿಲ್ಲ ನಾವು. 1 ರೂಪಾಯಿ ಯಾರು ಕಟ್ಟೋಕ್ಕಾಗಲ್ಲ, ಇದನ್ನು ವಾಪಸ್ ತಗೊಳ್ಳೇಬೇಕು. ಅವರು ಯಾರು ಕೂಡ ತಯಾರಿಲ್ಲ, 1 ರೂಪಾಯಿ ಕಟ್ಟಕ್ಕೆ ತಯಾರಿಲ್ಲ ಅಂದ್ರೆ ಅವ್ರ ಹತ್ರ ಇಲ್ಲ. ಮುಂದೆ ನೀವು ಹೇಳಿ ಕಟ್ಟೋಣ, ಖಂಡಿತ ದೇಶದ ಅಭಿವೃದ್ಧಿಗೆ ಟ್ಯಾಕ್ಸ್ ಅನ್ನ ಮುಂದೆ ಕಟ್ಟೋಣ. ಇಲ್ಲಿವರೆಗೆ ಏನಾಗಿದೆ ಏನು ಯಾರ ಹತ್ರ ಆಗಲ್ಲ.
ಈ ಟ್ಯಾಕ್ಸ್ ಇವತ್ತು ಏನು ಇವರು ಏನೋ ಒಂದು ಅವರ ಹಣಕಾಸಿನ ವ್ಯವಹಾರದ ಮೇಲೆ ನಿಗದಿ ಮಾಡಿದಾರಲ್ಲ, ಈ ಥರ ನಿಗದಿ ಮಾಡೋದಕ್ಕಿಂತ ವಾರ್ಷಿಕ ಒಂದು ಅಂಗಡಿಗೆ, ಒಂದು ಬೇಕ್ರಿಗೆ ಇಷ್ಟು ಅನ್ನೋಂಥದ್ದು, ಅಂದರೆ ಅವ್ರು ಏನು ಮಾಡಿದ್ದಾರೆ, ಎಷ್ಟು ಟ್ರಾನ್ಸಾಕ್ಷನ್ ಮಾಡಿದ್ದಾರೆ ಅನ್ನೋದಕ್ಕಿಂತ ಅವರು ಲೋನ್ ತಗೊಂಡಿರ್ಬೋದು, ಪರ್ಸನಲ್ ಸಾಲಗಳು ತಗೊಂಡಿರ್ತಾರೆ, ಇನ್ನೊಂದು ಮಾಡಿರ್ತಾರೆ. ಇದಕ್ಕೆ ನಿಗದಿತ ಮೊತ್ತ ಅನ್ನುವಂಥದ್ದು ನೀವು ಮಾಡ್ಬೋದಾ ಅಥವಾ ಆ ಥರ ಬೇಡಿಕೆ ಏನಾದ್ರು ಇಡ್ಬೋದಾ?
ಅಂದ್ರೆ ನಿಗದಿತ ಮೊತ್ತ ಅಂತ ಒಂದೇ ಇದು ಮಾಡಿದ್ರು ಕಷ್ಟ ಆಗುತ್ತೆ. ಕೆಲವರು ತುಂಬಾ ಕಮ್ಮಿ ವ್ಯಾಪಾರ ಮಾಡೋಂಥವ್ರು ಇರ್ತಾರೆ.
ಓಕೆ,
ನಾನು ಹೇಳ್ತಾ ಇರೋದು ಈಗ ಒಂದು ವರ್ಷಕ್ಕೊಂದ್ಸಲ ಮಾಡಲಿ, ಒಂದು ವರ್ಷಕ್ಕೊಂದ್ಸಲ ಏನು ಕೆಲವೊಂದು ಟ್ರಾನ್ಸಾಕ್ಷನ್ ಮೇಲೋ ಏನೋ ಅದನ್ನ ನೋಡಿ ಅದರಲ್ಲಿ ಲಾಭಾಂಶ ಏನಿದೆ, ಅದರಲ್ಲಿ ಯಾವುದು ಟ್ಯಾಕ್ಸ್ ವ್ಯಾಪ್ತಿಗೆ ಒಳಪಡುತ್ತೆ, ಒಳಪಡದೇ ಇರೋಂಥದ್ದು ಯಾವುದಿದೆ ಅದನ್ನ ನೋಡಿ, ಆ ಯಾವುದು ಒಳಪಡುತ್ತೆ ಅದಕ್ಕೆ ಒಂದು ಟ್ಯಾಕ್ಸ್ ಅಂತ ಏನೋ ಒಂದು ವರ್ಷಕ್ಕೊಂದ್ಸಲ ಮಾಡಲಿ. ಯಾಕಂದ್ರೆ ಇದು 3-3 ತಿಂಗಳು ಅಂದ್ರೆ ಅವರಿಗೂ ಕಷ್ಟ ಸರ್.
ಹೌದು,
ಅವರು ಜೀವನ ಹೆಂಗಿರುತ್ತೆ ಅಂದ್ರೆ ಅದು ನೋಡಿದರಿಗೆ ಮಾತ್ರ ಅರ್ಥ ಆಗುತ್ತೆ. ನಮ್ಮ AC ರೂಮಲ್ಲಿ ಕೂತಿರೋಂಥ ಅಧಿಕಾರಿಗಳಿಗೆ ಖಂಡಿತ ಇವು ಯಾವುದು ಗೊತ್ತಾಗಲ್ಲ.
ಖಂಡಿತ ಖಂಡಿತ ಸರ್.
ಬೆಳಿಗ್ಗೆ 3:30 4 ಗಂಟೆಗೆ ಎದ್ದೇಳ್ತಾರೆ, ಗಂಡ ಹೆಂಡತಿ ಇಬ್ಬರೇ ಇರ್ತಾರೆ.
ಹೌದು
ಕೆಲಸದವ್ರನ್ನ ಇಟ್ಕೊಂಡು ಕೆಲಸ ಮಾಡೋಷ್ಟು ಕೆಪಾಸಿಟಿ ಇಲ್ಲ, ಅವ್ರು ಯಾರೂ ಇರಲ್ಲ. 4 ಗಂಟೆಗೆ ಬಂದು ನಿಂತ್ಕೊಂಡ್ರೆ ಅವರು ರಾತ್ರಿ ಅವ್ರ ಮನೆಗೆ ಹೋಗೋದು 11 ಗಂಟೆ.
ಸರ್, ಕೆಲವರು ಕಾಲು ಕಾಲು ನೋಡ್ಬೇಕು ಸರ್ ಅವರು.
ಹೌದು, ವೆರಿಕೋಸು ಇದೆಲ್ಲ ಪ್ರಾಬ್ಲಮ್ ಎಲ್ಲ ಆಗ್ತಾ ಇದೆ.
ಆ ತೇವದಲ್ಲಿ ನಿಂತ್ಕೊಂಡು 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 ಪಾಪ ಅವರು.
ಅದು ಒಂದು ಜೊತೆಗೆ ಅವರು ಚರ್ಮ ಇದು ಸಮಸ್ಯೆ ಬರ್ತಾ ಇದೆ, ವೆರಿಕೋಸ್ ಪ್ರಾಬ್ಲಮ್ ಬರ್ತಾ ಇದೆ.
ಹಾ, ಹೌದು ಹೌದು ಹೌದು.
ಅದನ್ನೆಲ್ಲ ನಿಭಾಯಿಸ್ಕೊಂಡು ಏನೋ ಒಂದು ಜೀವನ ಮಾಡ್ಬೇಕು.
ಇದ್ರ ಜೊತೆಗೆ ಕೆಲವ್ರಿಗೆ ಹಾರ್ಟ್ ಪ್ರಾಬ್ಲಮ್ ಇದೆ, ಕೆಲವ್ರಿಗೆ ಇದು ಕಿಡ್ನಿ ಪ್ರಾಬ್ಲಮ್ ಇದೆ, ಆದ್ರೂ ಕೂಡ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಸರ್.
ಹೌದು, ಈಗ ಸರ್ ಪ್ರತಿಯೊಬ್ಬರಿಗೂ ಸರ್ಕಾರ ಕೆಲಸ ಕೊಡಕ್ಕಾಗ್ತಾ ಇಲ್ಲ.
ಹೌದು
ಏನೋ ನಾವೊಂದು ಸ್ವಂತ ಉದ್ಯೋಗ ಮಾಡ್ಬೇಕು, ನಮ್ಮನ್ನ ನಂಬಿರೋಂಥ ತಂದೆ ತಾಯಿ ಇರ್ಬೋದು, ಹೆಂಡತಿ ಮಕ್ಳು ಇರ್ಬೋದು, ಅವ್ರಿಗೆ ಒಂದು ಒಳ್ಳೆ ಜೀವನ ಕೊಡ್ಬೇಕು, ನಮ್ಮ ಮಕ್ಕಳನ್ನ ಒಂದು ಒಳ್ಳೆ ರೀತಿಯಲ್ಲಿ ಓದಿಸ್ಬೇಕು, ಅವ್ರಿಗೆ ಒಂದು ದಾರಿ ತೋರಿಸ್ಬೇಕು ಅಂತ ಹೇಳ್ಬಿಟ್ಟು ತುಂಬಾ ಶ್ರಮ ಪಡ್ತೀವಿ, ಶ್ರಮಜೀವಿಗಳು ಮಾಡ್ತಾ ಇದ್ದಾರೆ. ಎಲ್ಲೂ ಇವರಿಗೆ ಬೇರೆ ಯಾವುದೇ ಆದಾಯಗಳಿಲ್ಲ, ಆಯ್ತಾ?
ಹೌದು
ಅಲ್ಲಿ ಏನು ಅವ್ರು ಬೆಳಗಿಂದ ಕೆಲಸ ಮಾಡ್ತಾರೆ ಅದು ಮಾತ್ರ ಇವರಿಗೆ ಕಷ್ಟಪಟ್ಟು ಪಾಪ ದಿನನಿತ್ಯ ಬೆಳಗಿಂದ ಅಷ್ಟೊತ್ತರಿಗೆ ಕಷ್ಟಪಟ್ರೆ ಒಂದು 500 ರೂಪಾಯಿ ಉಳಿಸ್ಕೊಂಡು ಹೋಗ್ಬೇಕು, ಆಗಲ್ಲ ಅವರಿಗೆ. ಯಾಕಂದ್ರೆ ದಿನನಿತ್ಯ ಇಲ್ಲಿ ನಿಮ್ಗೆ ಗೊತ್ತೇ ಇದೆ, ದಿನನಿತ್ಯ ಎಲ್ಲಾ ರೇಟ್ಗಳು ಜಾಸ್ತಿ ಆಗ್ತಾ ಇದೆ. ಅವರು ರೇಟ್ ಜಾಸ್ತಿ ಮಾಡೋಕ್ಕಾಗಲ್ಲ, ಹಾಲು ರೇಟ್ ಜಾಸ್ತಿ ಆಗ್ಬೋದು, ಸಕ್ಕರೆ ರೇಟು ಜಾಸ್ತಿ ಆಗ್ಬೋದು, ಅಥವಾ ದಿನಸಿ ಐಟಮ್ ಜಾಸ್ತಿ ಆಗ್ಬೋದು. ಅಲ್ಲಿ ಆಯ್ತು ಅಂತ ಇಲ್ಲಿ ಜಾಸ್ತಿ ಮಾಡಿದ್ರೆ ಗಿರಾಕಿಗಳು ಇವ್ರ ಹತ್ರ ಜಗಳ ಆಡ್ತಾರೆ, ಆಯ್ತಾ? ಜೊತೆಗೆ ಅವ್ರಿಗೆ ಅದು ಅಷ್ಟೇ ಸಮಸ್ಯೆ ಅಲ್ಲ, ಬೇರೆ ಸಮಸ್ಯೆಗಳು ಇರುತ್ತೆ. ಯಾರೋ ಬರ್ತಾರೆ, ಅವರಿಗೆ ಈ ಸಾಲ ಕೊಟ್ಟಿಲ್ಲ ಅಂದ ತಕ್ಷಣ ಅವ್ರ ಗಲಾಟೆಗಳು ಮಾಡ್ತಾರೆ. ಅದನ್ನೆಲ್ಲ ನಿಭಾಯಿಸ್ಕೊಂಡು ಏನೋ ಒಂದು ಜೀವನ ನಮ್ಮ ನಮ್ಮ ಸ್ವಂತ ಕಾಲಲ್ಲಿ ನಾವು ಸ್ವಾತಂತ್ರ್ಯವಾಗಿ ಬದುಕೋಣ ಅಂತ ಬಂದವರಿಗೆ ಇವರು ಖಂಡಿತ ಅವರ ಜೀವ ತೆಗೆಯಂತ ಕೆಲಸ ಯಾವ ಸರ್ಕಾರ ಆಗಲಿ ಅಥವಾ ವಾಣಿಜ್ಯ ತೆರಿಗೆ ಇಲಾಖೆ ಆಗಲಿ ಮಾಡಬಾರ್ದು. ದಯವಿಟ್ಟು ನಾವು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀವಿ, ಇದು ಏನಿದೆ ಇದನ್ನ ಇಲ್ಲಿಗೆ ಬಿಟ್ಟು ಅವರೆಲ್ಲರಿಗೂ ಒಂದು ಸಿಹಿ ಸುದ್ದಿನ ಕೊಟ್ಟು ಮುಂದೆ ಏನಿದೆ ನಾವು ಮಾಡಕ್ಕೂ ಅವ್ರು ಕಟ್ಟಕ್ಕೆ ರೆಡಿ ಇದ್ದಾರೆ. ಆ ವ್ಯಾಪ್ತಿಗೆ ಬರೋಂಥವ್ರು ಖಂಡಿತ ಕಟ್ಟಕ್ಕೆ ರೆಡಿ ಇದ್ದಾರೆ. ಇಲ್ಲಿವರೆಗೆ ಆಗಿರೋದು ಯಾರ ಹತ್ರನೂ ಕೂಡ 1 ರೂಪಾಯಿ ಕೂಡ ಕಟ್ಟಕ್ಕಾಗಲ್ಲ. ಇದು ಅವರೆಲ್ಲರ ಒಬ್ಬ ಪ್ರತಿನಿಧಿಯಾಗಿ ನಾವು ಹೇಳ್ತಾ ಇರೋದು. ಯಾಕಂದ್ರೆ ಅವರು ಬಂದು ಎಲ್ಲರೂ ನಮ್ಮ ಹತ್ರ ನೋವು ತೋಡ್ಕೊಂಡಿದ್ದಾರೆ. ಪ್ರತಿಯೊಬ್ಬರು ದಿನನಿತ್ಯ ಸರ್ ನಮ್ಮ ಆಫೀಸಿಗೆ ನೂರಾರು ಜನ ಬರ್ತಾ ಇದ್ದಾರೆ, ಸರ್ ಹಿಂಗ್ ಬಂದಿದೆ ನಮ್ಗೆ, ನಾವ್ ಏನ್ ಮಾಡೋದು ನಮ್ಗೆ ಇದು. ಕೆಲವರು ಎಂತ ಮುಗ್ಧರಿದ್ದಾರೆ ಅಂದ್ರೆ, ಮೊನ್ನೆ ಒಬ್ರಿಗೆ ಒಂದು ವಾಟ್ಸಪ್ ಅಲ್ಲಿ ನೋಟಿಸ್ ಕಳ್ಸಿದ್ದಾರೆ, 18 ಲಕ್ಷ ನೀವು ಕಟ್ಟಬೇಕು ಅಂತ. ಅದು ಅವ್ರಿಗೆ ಅವ್ರೇನ್ ಅರ್ಥ ಮಾಡ್ಕೊಂಡಿದ್ದಾರೆ ಅಂದ್ರೆ, ಸರ್ಕಾರದಿಂದ ನನಗೆ 18 ಲಕ್ಷ ಬಂದಿದೆ ಸರ್, ನಾನು ಯಾವ ತರ ತಗೋಬೇಕಿದು ಅಂತ ಬಿಟ್ಟು ನಮ್ಮನ್ನು ಕೇಳ್ತಾರೆ.
ಹಾ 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 ಹೌದು, ಖಂಡಿತ.
ಅಷ್ಟು ಮುಗ್ಧರಿದ್ದಾರೆ. ಆಮೇಲೆ ಅವರಿಗೆ ನಮ್ಮ ರವಿ ಶೆಟ್ಟಿ ಬೈಂದೂರು ಅವರು ಹೇಳಿದ್ರು, ಇಲ್ಲ ಇದು ನಿಮ್ಗೆ ಸರ್ಕಾರದವ್ರು ನಿಮ್ಗೆ ಕೊಡ್ತಾ ಇರೋದಲ್ಲಪ್ಪ, ಟ್ಯಾಕ್ಸ್ನವರು ನಿಮ್ಗೆ ಇಷ್ಟು ಕಟ್ಟಿ ಅಂತ ನಿಮಗೆ ಕಳಿಸ್ತಾ ಇರೋದು. ಅಷ್ಟು ಮುಗ್ಧರಿದ್ದಾರೆ. ಆ ಮುಗ್ಧ ಜನಗಳ ಜೀವನದಲ್ಲಿ ಆಟ ಆಡಬೇಡಿ. ನಿಮಗೆ ಇದನ್ನ ಸರಿದೂಗ್ಸಕ್ಕೆ ಬೇರೆ ಸಾಕಷ್ಟು ದಾರಿ ಇದೆ, ಆಯ್ತಾ? ಅದರಲ್ಲಿ ನೀವು ವ್ಯವಸ್ಥೆ ಮಾಡಿ. ದಯವಿಟ್ಟು ಮುಗ್ಧ ಜನಗಳ ಜೀವನ ಜೊತೆ ಆಟ ಆಡಬೇಡಿ, ಅವರ ಜೀವನಕ್ಕೆ ಒಂದು ನೆಮ್ಮದಿ ಕೊಡಿ ಅಂತ ಬಿಟ್ಟು ನಾವು ಕೇಳ್ತಾ ಇದ್ದೀವಿ ಸರ್.
ಸರ್, ಈಗಾಗಲೇ ಈ ಬೇಕ್ರಿ ಕಾಂಡಿಮೆಂಟ್ಸು ಇವೆಲ್ಲ ಒಂದಷ್ಟು ಪದಾರ್ಥಗಳು ಅಂದ್ರೆ ಹಾಲು, ಇನ್ನೇನು ಹಾಲು ಇನ್ ಬಿಟ್ರೆ ಇನ್ನೇನು ಕಾಫಿ ಪುಡಿ ಟೀ ಪುಡಿಗೆ ಟ್ಯಾಕ್ಸ್ ಇಲ್ವೇನೋ ಅಷ್ಟೇ. ಅಷ್ಟು ಬಿಟ್ರೆ ಇನ್ನೆಲ್ಲದಕ್ಕೂ ಅವ್ರು ಟ್ಯಾಕ್ಸ್ ಕಟ್ತಾ ಇದ್ದಾರೆ ಆಲ್ಮೋಸ್ಟ್.
ಅಲ್ಲ ಹೌದು, ಅದರೊಳಗೆ ಆಗುತ್ತೆ, ಬರುತ್ತೆ, ಬಂದೇ ಬರುತ್ತೆ, ಬಂದೇ ಬರುತ್ತೆ.
ಇವಾಗ GST ಕಟ್ಟಿನೇ ಇನ್ಕ್ಲೂಡ್ ಆಗಿನೇ ಅವೆಲ್ಲ ಬರೋಂಥದ್ದು. ಇವರು ಎಲ್ಲಾ ಪದಾರ್ಥಗಳನ್ನು GST ಕಟ್ಟಿ ಇವ್ರು ತಗೊಂಡ್ ಬಂದು ಇವರು ಮಾರಿ ಅದ್ರ ಮೇಲೆ ಜೀವನ ಮಾಡ್ತಕ್ಕಂಥದ್ದು. ಹೀಗಾಗಿ ಅವ್ರಿಗೆ ನಿಗದಿತ ಒಂದು ಟ್ಯಾಕ್ಸ್ ಅಂದ್ರೆ ವಾರ್ಷಿಕ ಮೊತ್ತ ಒಂದು ಏನೋ ಒಂದಿಷ್ಟು ಅಂತೇಳಿ. ಇವಾಗ ಚಿಕ್ಕವ್ರಿಗೆ ಅಂದ್ರೆ ಅವರ ಒಂದು ಏನು ಸಾಲದ ಹೊರೆ ಏನಿದೆ ಅದು ಪರಿಪೂರ್ಣವಾಗಿ ಅವರು ಗಮನಿಸಿ ಅದ್ರ ಮೇಲೆ ಟ್ಯಾಕ್ಸ್ ನಿಗದಿ ಮಾಡಬೇಕು.
ಟ್ರಾನ್ಸಾಕ್ಷನ್
ಇದ್ರ ಬಗ್ಗೆ ನಿಮ್ಮ ಹೋರಾಟದಲ್ಲಿ ಇದೊಂದು ನನ್ನ ಒಂದು ಸಲಹೆ.
ಸೊ ಖಂಡಿತ ಖಂಡಿತ ಅದ್ರ ಬಗ್ಗೆ ನಾವು ಒಂದು ಕೂಡ ಗಮನ ಸೆಳೆಯೋಣ, ಆಯ್ತಾ? ಆ ರೀತಿಯಲ್ಲಿ ಯಾವ್ದಾದ್ರು ಒಂದು ಪ್ಲಾನ್ ಮಾಡಲಿ. ಯಾಕಂದ್ರೆ ಅವ್ರುಗಳಿಗೆ CAಗಳನ್ನ ಇಟ್ಕೊಂಡು ಅವರಿಗೆಲ್ಲ ದುಡ್ಡು ಕೊಟ್ಟು ಅವ್ರ ಸಂಬಳಗಳು ಕೊಟ್ಟು ಮಾಡೋಷ್ಟು ದೊಡ್ಡ ಹಂತದಲ್ಲಿ ಅವ್ರು ಇವ್ರು ಯಾರೂ ಬೆಳೆದಿಲ್ಲ.
ಕರ್ನಾಟಕ ರಾಜ್ಯ ಕಾರ್ಮಿಕ ಪರಿಷತ್ತು ಹಿರಿಯ ಉಪಾಧ್ಯಕ್ಷರಾದಂತಹ ಶೈಲೇಂದ್ರ ಪೂಜಾರಿಯವರ ಮಾತು. ಹೀಗೆ ಬೆಳೆಸಿ ಹರಸಿ ಹಾರೈಸಿ ಅಂತ ಹೇಳ್ತಾ ಜೈ ಹಿಂದ್, ಜೈ ಕರ್ನಾಟಕ.